ಇಲ್ಲಿ ಇರುವುದು ಒಂದಲ್ಲ ಎರಡಲ್ಲ, 11 ಚಿಕ್ಕು ಅವತಾರ. ಅನಾರೋಗ್ಯ, ಕಷ್ಟ, ದುಃಖ ಎಲ್ಲವುದಕ್ಕೂ ಇಲ್ಲಿ ಪರಿಹಾರ ಇದೆ. 11 ಅವತಾರದಲ್ಲಿ ಭಕ್ತರನ್ನು ಸಲಹುವ ಮರ್ಲು ಚಿಕ್ಕು ಊರ ಪರವೂರ ಭಕ್ತರ ಪಾಲಿಗೆ ಕಷ್ಟ ನೀಗಿಸುವ ಮಹಾತಾಯಿ. 1000 ವರುಷದ ಇತಿಹಾಸವಿರುವ ಈ 11 ಚಿಕ್ಕು ಅವತಾರವಿರುವ ಈ ದೈವಸ್ಥಾನ ಇರುವುದು ಕುಂದಾಪುರ ತಾಲೂಕಿನ ಹಾಲಾಡಿಯಲ್ಲಿ. ಆದಿ ಮರ್ಲು ಚಿಕ್ಕು ದೈವಸ್ಥಾನವೆಂದು ಖ್ಯಾತಿ ಪಡೆದ ಆದಿ ಮರ್ಲು ಚಿಕ್ಕು ದೈವಸ್ಥಾನ ಈಗ ಸಾವಿರಾರು ಭಕ್ತರ ಆಶಾಕಿರಣವಾಗಿದೆ. ಈಗ ವಿಷಯಕ್ಕೆ ಬರುತ್ತೇನೆ. ನೂರಾರು ವರುಷದ ಹಿಂದೆ ಇಲ್ಲಿನ ಕುದ್ರು ಮನೆ, ಕೊಯ್ಕಾಡಿ ಮನೆ ಮತ್ತು ಉಳ್ತೂರು ಭಂಡಾರ ಮನೆಯವರು ಈ ದೈವಸ್ಥಾನಕ್ಕೆ ಪೂಜೆ ಸಲ್ಲಿಸುತ್ತಾ ಬರುತ್ತಿದ್ದರು. ಒಮ್ಮೆ ನೆರೆ ಬಂದು ದೈವದ ಮನೆ ನೆಲಸಮವಾಗಿತ್ತು. ದೈವದ ಮೂರ್ತಿಯೆಲ್ಲ ನೆರೆಯ ನೀರಿಗೆ ಕೊಚ್ಚಿ ಹೋಗಿತ್ತು. ನೆರೆಯಲ್ಲಿ ಕೊಚ್ಚಿ ಹೋದ ಮರದ ಸಾಮಗ್ರಿ, ಮೂರ್ತಿ ಎಲ್ಲವನ್ನು ಒಟ್ಟು ಮಾಡಿ ಕುಂದಾಪುರ ಬದಿಯ ವಾರಾಹಿ ನದಿ ತೀರದವರು ಸೌದೆಯಾಗಿ ಉಪಯೋಗಿಸಿದ ನಂತರ ಅಲ್ಲಿನ ಕೆಲವು ಕುಟುಂಬ ಅನೇಕ ರೀತಿಯ ಕಷ್ಟಪಡಬೇಕಾಯಿತು. ಪ್ರಶ್ನೆ ಇಟ್ಟಾಗ ಇದು ಹಾಲಾಡಿ ಆದಿ ಚಿಕ್ಕುವಿನ ಉಪದ್ರ ಎಂದು ಗೊತ್ತಾದ ಮೇಲೆ ಅಲ್ಲಿನವರು ಇಲ್ಲಿಗೆ ಬಂದು ಪೂಜೆ ಸಲ್ಲಿಸಿ ಅಪಾಯದಿಂದ ಪಾರಾಗಿದ್ದರು. ಇತ್ತ ಕಡೆ ಆದಿ ಮರ್ಲು ಚಿಕ್ಕುವಿನ ದೈವದ ಮನೆ ಶಿಥಿಲಗೊಂಡು ಮಾಯವಾದ್ದರಿಂದ ಇಲ್ಲಿನ ಕುಟುಂಬದವರು ದೈವದ ಮನೆಯ ಪಕ್ಕದಲ್ಲಿರುವ ಹುತ್ತಕ್ಕೆ ಪೂಜೆ ಸಲ್ಲಿಸುತ್ತಾ ಬರುತ್ತಿದ್ದರು. ಇದಕ್ಕೂ ಮುಂಚೆ ಬಸರೂರಿನಿಂದ ವ್ಯಾಪಾರಕ್ಕೆ ಬಂದ ಒಂದು ಕುಟುಂಬ ಇಲ್ಲೇ ನೆಲೆ ನಿಂತು ಹಾಲಾಡಿ ಮನೆಯವರೆಂದು ಗುರುತಿಸಿಕೊಂಡು ಆದಿ ಮರ್ಲು ಚಿಕ್ಕುವನ್ನು ಆರಾಧಿಸಿ ಮರ್ಲು ಚಿಕ್ಕುವನ್ನು ನಂಬಿಕೊಂಡು ಬರುತ್ತಿದ್ದರು. ನೂರಾರು ವರುಷದ ಹಿಂದೆ ಹಾಲಾಡಿ ಮನೆಯ ವರನಿಗೆ ಕುದ್ರು ಮನೆಯ ವಧುವನ್ನು ಮದುವೆ ಮಾಡಿಕೊಟ್ಟಿದ್ದರು. ನಂತರ ಆಸ್ತಿಯಲ್ಲಿ ಅರ್ಧ ಭಾಗ ಹಾಲಾಡಿ ಮನೆಯವರಿಗೆ ಹೋಗಿತ್ತು ಎಂದು ಇಲ್ಲಿನ ಹಿರಿಯರು ಅಭಿಪ್ರಾಯಪಡುತ್ತಾರೆ. 30 ವರುಷದ ಹಿಂದೆ ಕೆರೆಕಟ್ಟೆ ಶಂಕರಶೆಟ್ಟಿಯವರ ನೇತೃತ್ವದಲ್ಲಿ ಊರ ಜನರ ಸಹಕಾರದಿಂದ ನಂಬಿಕೊಂಡು ಬಂದ ಕುಟುಂಬದ ನೆರವಿನಿಂದ ನೂತನ ದೈವಸ್ಥಾನವನ್ನು ರಚಿಸಿ ಪುನರ್ ಪ್ರತಿಷ್ಠೆ ಮಾಡಲಾಯಿತು. ಈ ನಡುವೆ ಹಾಲಾಡಿ ಮನೆಯವರು ತಮ್ಮ ಇತರ ಕೂಡು ಕುಟುಂಬದೊಡನೆ ಸೇರಿ ಆದಿ ಮರ್ಲು ಚಿಕ್ಕುವಿನ ದೈವಸ್ಥಾನದ ಹತ್ತಿರ ರಸ್ತೆಯ ಆಚೆ ಕಡೆಯಲ್ಲಿ ಮರ್ಲು ಚಿಕ್ಕುವಿನ ಇನ್ನೊಂದು ದೈವಸ್ಥಾನ ಕಟ್ಟಿ ಪ್ರತಿಷ್ಠೆ ಕಾರ್ಯಕ್ರಮ ನಡೆಸಿದ್ದರು. ಆದಿ ಮರ್ಲು ಚಿಕ್ಕು ದೈವಸ್ಥಾನದಿಂದ ಬೇರೆಯಾದರು. ಎರಡು ದೈವದ ಮನೆಯಾಗಿ ಕೆಲವು ವರುಷವಾಗಿತ್ತು. ಈಗ ಅವರಷ್ಟಕ್ಕೆ ಅವರು, ಇವರಷ್ಟಕ್ಕೆ ಇವರು. ಅಲ್ಲಿನವರು ಈ ದೈವಸ್ಥಾನಕ್ಕೆ ಬರುವುದಿಲ್ಲ, ಇಲ್ಲಿನವರು ಆ ದೈವಸ್ಥಾನಕ್ಕೆ ಹೋಗುವುದಿಲ್ಲ. ಅಲ್ಲಿನವರು ಈ ದೈವಸ್ಥಾನಕ್ಕೆ ಬಂದರೆ, ಇಲ್ಲಿನವರು ಆ ದೈವಸ್ಥಾನಕ್ಕೆ ಹೋದರೆ ಏನಾದರೂ ತೊಂದರೆ ತಾಪತ್ರಯ ಆಗುತ್ತದೆಂದು ಇತ್ತಂಡದವರು ನಂಬಿದ್ದಾರೆ.
ಹಾಲಾಡಿಯ ಆದಿ ಮರ್ಲು ಚಿಕ್ಕು ದೈವಸ್ಥಾನಕ್ಕೆ ಕುಟುಂಬದವರು 4 ಎಕರೆಯಷ್ಟು ಜಾಗವನ್ನು ಬಿಟ್ಟುಕೊಟ್ಟಿದ್ದಾರೆ. ಖ್ಯಾತ ಉದ್ಯಮಿ ಹಾಲಾಡಿ ಶ್ರೀನಿವಾಸ ಶೆಟ್ಟರ ಅಧ್ಯಕ್ಷತೆಯಲ್ಲಿ ದೈವಸ್ಥಾನದ ಅಭಿವೃದ್ಧಿ ಕಾರ್ಯ ಮುಂದೆ ಆರಂಭವಾಗುತ್ತದೆ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕಂಡುಬರದ 11 ಚಿಕ್ಕು ಮೂರ್ತಿ ಇರುವ ಹಾಲಾಡಿಯ ಆದಿ ಮರ್ಲು ಚಿಕ್ಕು ದೈವಸ್ಥಾನ ಕಾರಣಿಕವಾದದ್ದು. ಕಷ್ಟದಿಂದ ನೊಂದು ಬಂದವರಿಗೆ ಅಭಯ ನೀಡಿ ಕಷ್ಟ ದೂರ ಮಾಡಿ ಸುಖದ ಸಿಂಚನ ನೀಡುವ ಮರ್ಲು ಚಿಕ್ಕು ಎಲ್ಲರ ಇಷ್ಟ ದೇವರೆಂದು ಇಲ್ಲಿನವರು ನಂಬಿದ್ದಾರೆ.